ನೀಲಾಂಜನ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿ ಲಗ್ನದವರ ಒಂದು ಶನಿಯ ಒಂದು ಮಹತ್ವೇ ಮಹತ್ವ ಹೇಗಿರ್ತಕ್ಕಂಥದ್ದು ಜಾತಕದ ಮೇಲೆ ಅಂತಕ್ಕಂಥದ್ದು ನೋಡ್ಬೋದು. ಇವತ್ತಿನ ಸಂಚಿಕೆಯ ಪ್ರಕಾರ ನಾವು ನೋಡೋದಾದರೆ ಶನಿ ಕಟಕ ರಾಶಿಯ ಮೇಲೆ ಯಾವುದೇ ಆದ ಯಾವ ಮಹತ್ವವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾವ ವಿಚಾರದಲ್ಲಿ ಜಾಗರೂಕತೆಯನ್ನು ವಹಿಸ್ಕೋಬೇಕಾಗ್ತದೆ, ಈ ವಿಚಾರಗಳನ್ನು ನೋಡಲೇಬೇಕಾಗುತ್ತೆ. ಓವರಾಲ್ ಇದು ಶನಿಯ ನೋಡಿ ಸಂಚಾರದ ಕಾಲವಲ್ಲ, ಇದು ನಿಮ್ಮ ಜಾತಕದಲ್ಲಿ ಯಾವ ಸ್ಥಾನದಲ್ಲಿದ್ದಾನೆ ಶನಿ, ಯಾವ ಒಂದು ಪಾಸಿಟಿವ್ ಟ್ರೆಂಡನ್ನು ಕೊಡ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗುತ್ತೆ. ಶನಿ ಬಹಳಷ್ಟು ಕ್ರೂರಗ್ರಹ, ಕಷ್ಟವನ್ನು ಕೊಡ್ತಾನೆ. ಈ ಟ್ರೆಂಡನ್ನು ತೆಗೆಯದೇ ನಮ್ಮ ಉದ್ದೇಶ. ನೋಡಿ, ಇಲ್ಲಿ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಯಾವ ಒಂದು ಸ್ಥಾನದಲ್ಲಿದ್ದರೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯವಾಗ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲನೇ ವಿಚಾರಗಳನ್ನು ತಗೊಂಡಾಗ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಒಂದರ ಭಾವದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಪೋಷಕರಿಂದ ಕೊರತೆಗಳು, ಪೋಷಕರಿಂದ ಅಥವಾ ಪೋಷಕರ ನಿಂದನೆ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೇವೆ ಸ್ನೇಹಿತರೆ. ಯಾವುದೇ ಆದಂಥ ಅಂದರೆ ಕೆಲಸವನ್ನು ಮಾಡಬೇಕಾದ್ರೆ ಅವರಿಗೆ ಶ್ರಮವಿಲ್ಲದೆ ಕೆಲಸ ಮಾಡೋದು ಕಷ್ಟ ಆಗ್ತದೆ. ಏನೇ ಕಷ್ಟಪಟ್ಟು ದುಡಿದ್ರೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಸಿಗ್ದಲೇ ಇರತಕ್ಕಂಥ ಸನ್ನಿವೇಶಗಳು ನಾವು ನೋಡ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ರಿಯಲ್ ಎಸ್ಟೇಟ್ ಒಂದು ಆದಾಯದ ಮೂಲಕ ಆ ಥರದ ಒಂದು ವೃತ್ತಿಯಲ್ಲಿ ಸಾಧ್ಯವಾದಷ್ಟು ಕೂಡ ಇವರಿಗೆ ಯಶಸ್ಸನ್ನು ಕಾಣ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಪೋಷಕರೊಂದಿಗೆ ಸ್ವಲ್ಪ ಮನಸ್ತಾಪಗಳು ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿಯಾಗಿ ಎರಡರ ಭಾವದಲ್ಲಿ ಶನಿ ಇದ್ದಾನೆ ಅಂದಾಗ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಸನ್ನಿವೇಶಗಳು ಸ್ವಲ್ಪ ಗೊಂದಲಮಯವಾಗಿರ್ತಕ್ಕಂಥದ್ದು ನಾವು ನೋಡುತ್ತೇವೆ. ನಿರ್ಧಾರ ತಗೊಳ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ದಾಡ್ತಾ ತಾರ್ಕೋತಕ್ಕಂಥದ್ದು ಜಾಸ್ತಿ ಇರುತ್ತೆ. ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಸಹಿತ ಒಳ್ಳೆಯ ಒಂದು ಮಾರ್ಗದರ್ಶನ, ಒಳ್ಳೆಯ ಒಂದು ವ್ಯಾಪಾರದಲ್ಲೂ ಕೂಡ ಅಭಿವೃದ್ಧಿ ಸಿಗದಲೇ ಇರತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಪರಿಶ್ರಮದಿಂದ ನೋಡಿ, ಎಷ್ಟೇ ಪರಿಶ್ರಮ ಪಟ್ಟರು ಆತ್ಮವಿಶ್ವಾಸದಿಂದ ಆತ್ಮವಿಶ್ವಾಸವಿಲ್ಲದ ಕಾರಣ ದುರ್ಬಲವಾಗಿರ್ತಕ್ಕಂಥದ್ದು ಜಾಸ್ತಿ ಆಗ್ಬಿಡುತ್ತೆ. ಇಲ್ಲಿ ಇದೊಂದು ಡಿಫಾಲ್ಟ್ಸ್ ನಾವು ಕಟಕ ರಾಶಿಯವ್ರಿಗೆ ನೋಡ್ತೀವಿ. ಅಷ್ಟೊಂದು ಆರ್ಥಿಕತೆ ವಿಶ್ವಾ ಆರ್ಥಿಕತೆ ಅಷ್ಟು ಉತ್ತಮವಾಗಿಲ್ಲದೆ ಇರತಕ್ಕಂಥ ಸನ್ನಿವೇಶಗಳು ಈ ಶನಿ ಎರಡರ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಅವರಿಗೆ ಸಮಸ್ಯೆ ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಮೂರರ ಸ್ಥಾನದಲ್ಲಿದ್ದಾಗ ವೈಯಕ್ತಿಕವಾಗಿ ಸಾಧ್ಯವಾದಷ್ಟು ಸಂಬಂಧಗಳು ಪರಿಣಾಮವನ್ನು ಬೀರ್ಬೋದು. ವ್ಯತಿರಿಕ್ತವಾಗಿರ್ತಕ್ಕಂಥ ನಿಮ್ಮ ವೈಯಕ್ತಿಕ ಸಂಬಂಧಗಳು, ನಿಗೂಢವಾಗಿರ್ತಕ್ಕಂಥ ಸಂಬಂಧಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಮೇಲೆ ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥ ಸಾಧ್ಯತೆ ಇರ್ತದೆ ನೋಡಿ. ಜೊತೆಗೆ ಆರೋಗ್ಯವನ್ನು ಎಚ್ಚರಿಕೆಯಿಂದ ನೋಡಬೇಕಾಗಿರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ವ್ಯಾಯಾಮ, ನಿಯಮಿತವಾಗಿರ್ತಕ್ಕಂಥ ವ್ಯಾಯಾಮಗಳು ಬೇಕಾಗ್ತಕ್ಕಂಥದ್ದು ಈ ಮೂರರ ಸ್ಥಾನದಲ್ಲಿ ಶನಿ ಕಟಕ ರಾಶಿ ಕಟಕ ಲಗ್ನದವರಿಂದ ಇದ್ದಾಗ ನಾವು ನೋಡಬೇಕಾಗ್ತದೆ. ಅದೇ ರೀತಿಯಾಗಿ ಕಟಕ ಕಟಕ ರಾಶಿಯಿಂದ ಶನಿ ನಾಲ್ಕರ ಸ್ಥಾನದಲ್ಲಿದ್ದಾಗ ಆಕ್ರಮಣವಾಗಿರ್ತಕ್ಕಂಥ ಶೀಲತೆ ಅಥವಾ ಈ ಎಕ್ಸ್ ಓವರ್ ಎಕ್ಸೈಟ್ಮೆಂಟ್ ಆಗಿರ್ತಕ್ಕಂಥದ್ದು, ಬುದ್ಧಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಸ್ಥಾನ ಲಭ್ಯದಲ್ಲಿರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದಾಗುತ್ತೆ. ವಿದ್ಯಾಭ್ಯಾಸದಲ್ಲೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಸಿಗ್ದಲೇ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ನೀವು ಇಲ್ಲಿ ಏನಾಗುತ್ತೆ ಅಂದರೆ ಕುಟುಂಬದ ಪ್ರೀತಿ ಕೊರತೆ ಈ ಒಂದು ಜಾತಕಕ್ಕೆ ಕಾಡುತ್ತೆ. ಯಾರ ಕಟಕ ರಾಶಿ ಕಟಕ ಲಗ್ನ ನಾಲ್ಕರ ಸ್ಥಾನ ಕುಟುಂಬದಿಂದ ಪ್ರೀತಿ ವಂಚಿತ ಅಂತ ಕೂಡ ನೋಡಿದ್ವಿ, ಅಷ್ಟು ಉತ್ತಮ ಆಗಿರೋದಿಲ್ಲ. ಪ್ರಯಾಣವನ್ನು ಜೊತೆಗೆ ಪ್ರಣಯದಲ್ಲಿ ಸ್ವಲ್ಪ ಮಟ್ಟಿಗೆ ಯಾವುದೇ ಆದಂಥ ಒಂದು ಪ್ರಣಯ ಪ್ರೀತಿ ವಿಶ್ವಾಸದಲ್ಲಿ ತೊಂದರೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ ಈ ಒಂದು ಕಟಕ ರಾಶಿ ಕಟಕ ಲಗ್ನದವ್ರಿಗೆ. ಅದೇ ಪಂಚಮ ಭಾವದಲ್ಲಿ ಶನಿ ಇದ್ದಾನೆ, ಆದಷ್ಟು ಕೂಡ ಶನಿ ಇದ್ದ ಹೆಚ್ಚು ಸವಾಲುಗಳನ್ನು ಅನುಸರಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಆಗ್ತದೆ. ಸವಾಲಿನ ಪರಿಣಾಮದಿಂದ ಈ ಒಂದು ಕ್ರಿಯೇಟಿವ್ ಮೋ ಒಂದು ಅಷ್ಟು ಉತ್ತಮವಾಗಿರ್ದಲೇ ಇರತಕ್ಕಂಥ ಸನ್ನಿವೇಶಗಳು ನೋಡ್ಬೋದು. ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ತೊಡಕುಗಳು ಉಂಟಾಗ್ತಕ್ಕಂಥದ್ದು ಕೂಡ ನಾವು ನೋಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ನೇಹಿತರಿಂದ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ಆತುರದ ನಿರ್ಧಾರದಿಂದ ಅನಾಹುತಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಕೂಡ ನೋಡ್ಬೋದು. ಅದೇ ಆತುರದ ನಿರ್ಧಾರದಿಂದ ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನೋಡಬೇಕಾಗುತ್ತೆ. ಭಿನ್ನಾಭಿಪ್ರಾಯಗಳು ಜಾಸ್ತಿ ಬರ್ತದೆ. ಭಾಳಷ್ಟು ಎಚ್ಚರವಾಗಿರಬೇಕಾಗಿರ್ತಕ್ಕಂಥ ಒಂದು ಈ ಕಟಕ ರಾಶಿ ಕಟಕ ಲಗ್ನದವರ ಶನಿಯ ಮಹತ್ವವನ್ನು ನೋಡಿದ್ವಿ. ಅದೇ ರೀತಿಯಾಗಿ ಆರರ ಸ್ಥಾನದಲ್ಲಿದ್ದಾನೆ ಶನಿ. ಆರರ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮಗೆ ಆರೋಗ್ಯದಲ್ಲಿ ಅಷ್ಟು ಉತ್ತಮವಾಗಿರ್ತಕ್ಕಂಥ ಸ್ಥಾನವಲ್ಲ ಅಂತ ಕೂಡ ನೋಡಿದ್ವಿ. ಮೊಂಡು ಸ್ವಲ್ಪ ಮೊಂಡುತನ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಅನರ್ಥಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಈ ಒಂದು ಸ್ಥಾನದಲ್ಲಿ ಸಂಬಂಧಗಳ ಮೇಲೆ ಅಥವಾ ನಿಮ್ಮವರ ಮೇಲೆ ಪ್ರತಿಕೂಲವಾಗಿರ್ತಕ್ಕಂಥ ವಾತಾವರಣವನ್ನು ಕಾಣ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಬರ್ತದೆ. ಅಷ್ಟು ಉತ್ತಮ ಸ್ಥಾನವಲ್ಲ ಕೂಡ. ಅದೇ ರೀತಿಯಾಗಿ ಶನಿ ಏಳರ ಸ್ಥಾನದಲ್ಲಿದ್ದಾಗ ನಿಮ್ಮ ಭಾವನೆಗಳಿಗೆ ಯಾರು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ. ನೀವು ಅಷ್ಟೇ ಬೇರೆಯವರ ಭಾವನೆಗಳಿಗೆ ಅಷ್ಟು ಅರ್ಥ ಅರ್ಥವನ್ನು ಕೊಡೋದು ಕಷ್ಟ ಆಗ್ತದೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ವೃತ್ತಿಪರ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ದೀರ್ಘವಾಗಿರ್ತಕ್ಕಂಥ ಯಶಸ್ಸನ್ನು ಕಾಣ್ಬೋದು. ಇದೊಂದು ಸ್ಥಾನದಲ್ಲಿ ವ್ಯಾಪಾರದಲ್ಲಿ ವೃದ್ಧಿಯನ್ನು ಕಾಣ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ಪರಿಶ್ರಮ ಅಷ್ಟೇ ಮುಖ್ಯ. ಹಲವಾರು ಕ್ಷೇತ್ರಗಳು ನಿಮ್ಮ ಪಾಲಿಗೆ ಬರ್ತಕ್ಕಂಥ ಸಾಧ್ಯತೆಗಳು ನೋಡ್ಬೋದಾಗುತ್ತೆ. ಸವಾಲುಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಈ ಒಂದು ವಿಚಾರ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಅದೇ ಅಷ್ಟಮ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ನೋಡಿ, ಅನೇಕ ರೀತಿಯ ಅಡೆತಡೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಏನೇ ಕಷ್ಟ ಬಂದರೂ ಕೂಡ ಏನೇ ಕಷ್ಟ ಬಂದರೂ ಆ ಧೈರ್ಯದಿಂದ ಫೇಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ಎಂಟರ ಸ್ಥಾನ ಶನಿ ಇದ್ದಾಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಒಂಬತ್ತರ ಸ್ಥಾನದಲ್ಲಿ ಶನಿ ಇದ್ದಾಗ ಆರೋಗ್ಯದ ಮೇಲೆ ಪೋಷಕರ ಒಂದು ಒತ್ತಡ ಇರ್ತಕ್ಕಂಥದ್ದು, ಆರೋಗ್ಯದ ಆರೋಗ್ಯ ಸ್ವಲ್ಪ ಮಟ್ಟಿಗೆ ಹದಗೆಡ್ತಕ್ಕಂಥ ಸನ್ನಿವೇಶ, ಆರೋಗ್ಯ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಜೊತೆಗೆ ಪ್ರೀತಿಯ ಜೀವನದಲ್ಲಿ ಕೂಡ ತೊಂದರೆ ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಪ್ರಯಾಣದಲ್ಲಿ ವಿಳಂಬತೆ ಕಾಣಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಷ್ಟು ಉತ್ತಮವಾಗಿರ್ತಕ್ಕಂಥ ಸ್ಥಾನವಲ್ಲ ಕೂಡ ನಾವು ನೋಡ್ಬೋದಾಗತ್ತೆ. ಅಷ್ಟು ಉತ್ತಮತೆಯನ್ನು ಕಾಣದಲ್ಲ. ಹಠಾತ್ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು ಈ ಒಂಬತ್ತರ ಸ್ಥಾನ ಒಂದು ಒಳ್ಳೆಯ ವಿಷಯ ಅಂದರೆ ಏನಪ್ಪ ಅಂದರೆ, ಇದ್ದಕ್ಕಿದ್ದ ಹಾಗೆ ಬದಲಾವಣೆಯನ್ನು ತರ್ತಕ್ಕಂಥ ಸ್ಥಾನ ಕೂಡ ಆಗ್ತದೆ. ತುಂಬ ಇದ್ದಕ್ಕಿದ್ದ ಹಾಗೆ ಬದಲಾವಣೆಯನ್ನು ಬರ್ತಕ್ಕಂಥ ಸ್ಥಾನ ಕೂಡ ನಾವು ಹೋದಾಗೆ ನೋಡ್ಬೋದು. ಅದೇ ರೀತಿಯಾಗಿ ಹತ್ತರ ಸ್ಥಾನದಲ್ಲಿ ಶನಿ ಇದ್ದಾಗ ನೀವು ಹೆಚ್ಚು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿದ್ದೀರಿ, ಬಿಸ್ನೆಸ್ಸಲ್ಲಿದ್ದೀರಿ, ಈ ಕೆಲಸ ಮಾಡಿ ಬಿಸ್ನೆಸ್ ಮಾಡ್ತಿದ್ದೀರಿ ಅಂತಕ್ಕಂಥವರೆಲ್ಲ ಸಹಿತವಾಗಿ ಒಂದು ಕೊಂಚ ವಿಫಲತೆಯನ್ನು ಕಾಣ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಲವಾರು ಕ್ಷೇತ್ರಗಳಲ್ಲಿ ನೀವು ನಿಮ್ಮ ಚಲಾವಣೆ ಇದೆ ಎಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆ ಜಾಸ್ತಿ ಕಾಡ್ತಕ್ಕಂಥದ್ದಿರುತ್ತೆ. ಸಕ್ಸಸ್ಫುಲ್ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಬರುತ್ತೆ. ಸ್ವಲ್ಪ ಒಳ್ಳೆಯ ನಿರ್ಧಾರಗಳನ್ನ ತಗೊಳ್ತಕ್ಕಂಥದ್ದು ಒಳ್ಳೆಯದು. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಯಾವ್ಯಾವ ಕ್ಷೇತ್ರ ಅಲ್ಲೆಲ್ಲ ಕಟ್ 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 ಆಗ್ತಕ್ಕಂಥದ್ದು ಬರುತ್ತೆ, ನೋಡ್ಕೊಳ್ಳಿ ಬೇಕಾದರೆ. ಜೊತೆಗೆ ಹನ್ನೊಂದರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ನಿಮ್ಮ ಕೆಲಸ ನೀವೇ ಒಂದು ನೋಟ ಒಳನೋಟವನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಎಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಕೊಟ್ಟಿದ್ದಾನೆ ಶನಿ ನೋಡಿ. ನಾನು ಮಾಡ್ತಕ್ಕಂಥದ್ದು ಸರಿ ಇದೆಯಾ, ಇಲ್ಲಿ ನಾನು ಮಾಡ್ತಕ್ಕಂಥದ್ದು ಯಾವ ಕೆಲಸ ಒಳ್ಳೇದಾಗ್ತಕ್ಕಂಥದ್ದಿರುತ್ತೆ, ನಿಮ್ಮಮ್ಮ ನಿಮ್ಮ ಒಳಗೆ ಆ ತನವನ್ನು ತುಂಬಿಕೊಳ್ತಕ್ಕಂಥದ್ದು, ನಾನು ಮಾಡ್ತಕ್ಕಂಥ ಕೆಲಸ ಸರಿ ಇದೆಯಾ, ಕೆಲಸ ಸರಿ ಇಲ್ಲ ಅಂದರೆ ಬೇಜಾರಾಗ್ತಕ್ಕಂಥದ್ದು ಕೂಡ ನಿಮ್ಮಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ನಿಮ್ಮಲ್ಲೇ ಅನುಮಾನಗಳು ಉಂಟಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನಾನು ಮಾಡ್ತಕ್ಕಂಥ ಸರಿನೋ ತಪ್ಪು ಅಂತಕ್ಕಂಥ ಅನುಮಾನ ನಿಮ್ಮಲ್ಲಿ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಯಂ ನಿಯಂತ್ರಣವನ್ನು ಕಾಪಾಡ್ಕೋಬೇಕಾಗುತ್ತೆ. ಇಲ್ಲಿ ವಿಶೇಷವಾಗಿ ನೋಡಿ, ನಿಮ್ಮನ್ನು ನೀವು ಕಟ್ಟಾಕ್ತಕ್ಕಂಥದ್ದು ಅನಿವಾರ್ಯತೆಯನ್ನು ನೀವು ಇಲ್ಲಿ ಮಾಡಬೇಕಾಗ್ತದೆ. ಕೊನೆಯದಾಗಿ ಹನ್ನೆರಡರ ಸ್ಥಾನದಲ್ಲಿ ಶನಿ ಇದ್ದಾನೆ ಅಂದಾಗ ನೋಡಿ, ನಿಮ್ಮ ಕೆಲಸ ನೀವು ಮಾಡ್ತಕ್ಕಂಥ ಕೆಲಸ ಬೇರೆಯವ್ರಿಗೆ ಇಷ್ಟ ಆಗೋದಿಲ್ಲ. ಇದೊಂದು ಡಿಫಾಲ್ಟ್ ಅಂತ ನೋಡಿ. ಸ್ವಲ್ಪ ನಿಂದನೆಗಳು ಜಾಸ್ತಿ ಬರ್ತಕ್ಕಂಥ ಜಾಗ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಒಂದೇ ಒಂದು ವಿಶೇಷವಾಗಿ ಈ ವ್ಯಕ್ತಿಗಳು ಆಧ್ಯಾತ್ಮಿಕತೆಯಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಈ ಹನ್ನೆರಡರ ಸ್ಥಾನ ಅಷ್ಟು ಉತ್ತಮತೆಯನ್ನು ಕೊಡೋದಲ್ಲ, ಒಬ್ಬೊಬ್ಬರಿಗೆ ವಿಪರೀತವಾಗಿರ್ತಕ್ಕಂಥ ರಾಜಯೋಗವನ್ನು ಕೊಡ್ಬೋದು, ಅದೇ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕೊಡ್ಬೋದು, ಅನೇಕ ರೀತಿಯಾದ ತೊಂದರೆಗಳನ್ನು ಕೊಡ್ಬೋದು, ಬೇರೆಯವ್ರಿಗೆ ನೀವು ಮಾಡ್ತಕ್ಕಂಥ ಇಷ್ಟ ತಪ್ಪಾಗಿ ಕಾಣ್ಬೋದು. ಇವೆಲ್ಲ ವಿಚಾರಗಳು ಕೂಡ ಇದೆ. ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಶನಿಯ ಒಂದು ತತ್ವದ ಆಧಾರದ ಮೇಲೆ ನಾವು ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾವಾಗಲೂ ಸಮಸ್ಯೆಯನ್ನು ಕೊಡ್ತಾನೆ ಗುರುಗಳೇ ಆಯಾ ದಶಾಭುಕ್ತಿಯ ಕಾಲ ಅಂತ ನೋಡಿದ್ವಿ. ಆ ದಶಾಭುಕ್ತಿಯ ಕಾಲದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ವಿಶೇಷತೆ ಶನಿಯ ಒಂದು ಉಪಟಳವನ್ನು ತಾವು ತಡ್ಕೋಬೇಕು ಅಂದರೆ ಶಿವನ ಧ್ಯಾನ ಕಟಕ ರಾಶಿಯವರಿಗೆ ಬಹಳಷ್ಟು ಮುಖ್ಯ. ಅತ್ಯಧಿಕವಾಗಿರ್ತಕ್ಕಂಥ ಶಿವನ ಧ್ಯಾನ, ಶಿವನ ಅಷ್ಟೋತ್ತರಗಳು, ತ್ರಯಂಬಕ ಮಂತ್ರಗಳನ್ನು ಹೇಳೋದ್ರಿಂದ ಶಿ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಟಕ ರಾಶಿಗಳು ವಿಶೇಷವಾಗಿ ನಾನು ಬೆನಿಫಿಟ್ ಎಲ್ಲ ರಾಶಿಗಳಿಗೆ ಹೇಳ್ತಾ ಬಂದೆ. ಆದರೆ ಕಟಕ ರಾಶಿಯವರು ವಿಶೇಷವಾಗಿ ಈ ರೀತಿಯಾಗಿ ಸಮಾಧಾನದ ವಾತಾವರಣ ಇಟ್ಕೊಳ್ತಕ್ಕಂಥದ್ದು ಒಂದು ಬಹಳಷ್ಟು ಒಳ್ಳೆಯದನ್ನು ತರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.